ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಒಂದು ಇಪ್ಪತ್ತು ದಿನಗಳ ಹಿಂದೆ ಬೆಂಗಳೂರಿನ ನನ್ನ ಬಾಡಿಗೆ ಮನೆಗೆ ಎಸ್ ಐ ಟಿ ಕಚೇರಿಯವರು ಬಂದೊಂದು ತಪಾಷಣೆ ನಡೆಸಿದ್ದಾರೆ ಒಂದು ಮಾಜಿ ಕಾರ್ಯಕ್ರಮ ಬಂದಿದ್ದಾರೆ ಇದರ ಪ್ರಯುಕ್ತವಾಗಿ ಎಸ್ ಐ ಟಿ ಕಚೇರಿ ನನ್ನ ವಿಚಾರ ನಡೀತಾ ಇತ್ತು ದಿನ ಬೆಳಿಗ್ಗೆ ಹತ್ತು ಗಂಟೆ ಹೋದರೆ ರಾತ್ರಿ ಹತ್ತು ಗಂಟೆ ತನಕ ಇರಬೇಕಿತ್ತು ಅಂದರೆ ನಾವು ಯಾರು ಯಾರು ಹೋರಾಟಗಾರರು ಇದ್ದಾರೆ ಎಲ್ಲರಿಂದ ಮಾಹಿತಿ ತೆಗೆದು ಅದೊಂದು ಲಿಂಕ್ ಮಾಡಿ ಎಲ್ಲಿ ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ದೇವಸ್ಥಾನ ವಿರುದ್ಧ ಎಂಬುದು ಸರಿಯಾದಪ್ಪ ಎಂಬುದನ್ನು ಹುಡುಕುವ ಕೆಲಸ ಮಾಡ್ತಾ ಇದ್ರು ಈ ಒಂದು ತನಿಖೆಯಲ್ಲಿ ಇಲಾಖೆ ಅಧಿಕಾರಿಯವರಿಗೆ ಅಂದರೆ ಎಸ್ ಐ ಟಿ ಅಧಿಕಾರಿಯವರಿಗೆ ಖಾತ್ರಿಪಡಿಸಿದ್ದಾರೆ ಅಂದರೆ ನ್ಯಾಯ ನ್ಯಾಯ ನ್ಯಾಯಾಲಯಕ್ಕೆ ಒಂದು ವರದಿ ಕೊಡುವಾಗ ಅದರಲ್ಲಿ ಇದೆ ಅಂತ ಎಲ್ಲ ಬರ್ತಾ ಇದೆ ಯಾವುದೇ ರೀತಿಯಲ್ಲೂ ಇರಲು ದೇವಸ್ಥಾನ ವಿರುದ್ಧ ಯಾವುದೇ ಷಡ್ಯಂತ್ರ ಇಲ್ಲ ಯಾವ ರೀತಿಯಲ್ಲೂ ಷಡ್ಯಂತ್ರ ಕೆಲಸ ಮಾಡೂ ಇಲ್ಲ ಅದೊಂದಿಷ್ಟು ಜನ ರಾಜಕೀಯ ವ್ಯಕ್ತಿಗಳು ಅವರ ಲಾಭಕ್ಕೋಸ್ಕರ ದೇವಸ್ಥಾನದ ಹೆಸರಿನಲ್ಲಿ ದೇವಸ್ಥಾನ ಹೆಸರು ಅವರು ತೇಜೋವಧೆ ಮಾಡ್ತಾ ಇದ್ದಾರೆ ನಾನು ಈ ಹಿಂದೆ ಹೇಳಿದ್ದೀನಿ ಆ ಅಣ್ಣಪ್ಪ ಸ್ವಾಮಿ ಸ್ವಾಮಿ ನಮ್ಮನ್ನು ಇಳಿಸಿರುವುದು ಈ ಹೋರಾಟಕ್ಕೆ ಅದನ್ನು ಎಷ್ಟೋ ಸರಿ ಹೇಳಿದೆ ಆದರೂ ಇವರು ಇಲ್ಲ ಎಲ್ಲ ಕಡೆನೂ ದೇವಸ್ಥಾನ ಹೆಸರನ್ನು ಇವತ್ತು ಇರ್ತಾ ಇದ್ದಾರೆ ದೇವಸ್ಥಾನ ತೇಜೋವಧೆ ಆಗ್ತಾ ಇದೆ ಎಂಬ ಒಂದು ಸುಳ್ಳು ಆರೋಪವನ್ನು ನಮ್ಮ ಮೇಲೆ ಮಾಡ್ತಾ ಇದ್ರು ಅದು ಅಲ್ಲದೆ ಭೀಮಾ ಆಗಿಯೋ ಕಡೆ ಅಲ್ಲ ಯಾವುದೇ ಮೆಟೀರಿಯಲ್ ಇಲ್ಲ ಅವನು ಸುಳ್ಳು ಹೇಳಿರೋದು ಅವನ್ನೂ ಇಲ್ಲಿಂದ ಕರ್ಕೊಂಡು ಬಂದಿರೋದು ಏನೋ ಬುರುಡೆನೋ ಮೆಡಿಕಲ್ ತಂದಿರೋದು ಅಲ್ಲ ಎಲ್ಲ ಲ್ಯಾಬಿನ ತಂದಿರೋದು ಈ ರೀತಿ ಎಲ್ಲ ತುಂಬ ಅಪಪ್ರಚಾರಗಳಾಗ್ತಾಯಿತ್ತು ಅದರೊಂದು ತನಿಖೆ ಇತ್ತು ಆ ನಾನು ಎಲ್ಲದಕ್ಕೂ ಸಹಕಾರ ಕೊಟ್ಟಿದ್ದೀನಿ ಅವರಿಗೆ ಅಷ್ಟೊತ್ತಿಗೆ ಕಚೇರಿ ಹೋದರೆ ಹತ್ತು ಗಂಟೆ ತನಕ ಕೂರಿಸಿ ಹತ್ತು ಗಂಟೆ ತನಕ ಅವರು ವರದಿ ಮಾಡಿ ಅವ್ರನ್ನ ಕಳಿಸ್ತಾಯಿದ್ರು ಆನಂತರ ರಾತ್ರಿ ಎಲ್ಲ ಕೆಲವೊಂದು ಮಾಧ್ಯಮದಲ್ಲಿ ನೋಡಿದ್ರೆ ಎರಡೂವರೆ ಮೂರು ವರೆ ತನಕ ಡ್ರಿಲ್ ಡ್ರಿಲ್ ಮಾಡ್ತಾ ಇದ್ರು ಆ ಥರ ಎಲ್ಲ ಬರ್ತಾ ಇತ್ತು ಅದನ್ನು ನಾವು ನಮ್ಮ ಜನತೆ ಹೇಳ್ತಾ ಇದ್ದೀವಿ ನೋಡಿ ಎಸ್ ಐ ಟಿ ಕಚೇರಿಯಿಂದ ನಮಗೆ ಯಾವುದೇ ತೊಂದರೆ ಆಗಿರೋದಿಲ್ಲ ನಾವು ಟೀ ಹೇಳಿದ್ರು ತಂದು ಕೊಡ್ತಾ ಇದ್ರು ಊಟ ವ್ಯವಸ್ಥೆ ತೊಂದರೆ ಇಲ್ಲ ಅವರತ್ರ ನಾವು ಸುಳ್ಳು ಹೇಳಿ ಏನಾರು ದಾರಿ ತಪ್ಪಿಸಲಿಗೋದರೆ ಅವರವರ ಕಮಲಬೋದು ಅದೇ ನಮ್ಮ ನಮ್ಮ ಹತ್ರ ಏನು ಪ್ರಶ್ನೆ ಕೇಳಿದೆ ಅದಕ್ಕೆ ಉತ್ತರವನ್ನು ನಿಯತಾಗಿ ಕೊಟ್ಟಿದ್ದೀವಿ ಅದು ನಾನೇ ಒಂದು ಏನೋ ಹೇಳಿದೆ ನಾನು ಮೈಚನ ಮಾಡಿ ಹೋಗಿ ದೂರ ದೂರ ಹತ್ತು ಗಂಟೆ ನಾನು ಇಲ್ಲೇ ಮಾಡ್ಕೊಳ್ತೀನಿ ಅಂತ ಹೇಳಿದೆ ಅವ್ರು ಅದಕ್ಕೂ ಬಿಟ್ಟಿಲ್ಲ ಆ ಫ್ರೆಂಡ್ಸ್ ಒಂದು ಫ್ರೆಂಡ್ಶಿಪ್ಪಲ್ಲೇ ಹೇಳಿದೆ ನಾನು ಇಲ್ಲಿಮ ಅದಕ್ಕೂ ಬಿಟ್ಟಂದ್ರೆ ಅವ್ರು ನಮ್ಮ ಸೇಫ್ಟಿಯನ್ನು ನೋಡ್ತಾರೆ ಅವರ ಸೇಫ್ಟಿನು ಅವರು ನೋಡ್ತಾ ಇದ್ದಾರೆ ಎಲ್ಲ ಸುಳ್ಳು ಸುದ್ದಿಯನ್ನು ಬರೋದನ್ನೂ ಕೇಳಿ ಜನರಿಗೆ ಒಂದು ಕಡೆಯಿಂದ ಗಾಬರಿಯಾಗಿ ನಾನು ಬೆಂಗಳೂರಿಗೆ ಬರುವಾಗ ಕೇಳ್ತಾ ಇದ್ದಾರೆ ಅಂತ ಕೇಳೋರು ಜಯಂತು ಜೈಲಿಂದ ಬಂದನಾ ಅಲ್ಲಿ ಜಾಮೀನು ಸಿಕ್ಕಿದ ಅಂತ ಅಂಥ ಕೆಲಸ ಏನು ಆಗಿಲ್ಲ ಏನಕ್ಕೆ ಸುಳ್ಳು ಸುದ್ದಿಯನ್ನು ಸುದ್ದಿ ಮಾಡ್ತಾ ಇದ್ದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅದೇ ರೀತಿಯಲ್ಲಿ ಮತ್ತೆ ನಮ್ಮ ಮನೆಯಿಂದ ಎಲ್ಲ ತುಂಬಾ ಐಟಮ್ ಏನ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಒಂದು ಕಡೆಯಿಂದ ಜನರನ್ನೊಂದು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದಾರೆ ನಮ್ಮನ್ನೊಂದು ಏನೋ ನಾವು ದೇವಸ್ಥಾನಕ್ಕೆ ದೊಡ್ಡ ಕಳಂಕ ತರುವ ಕೆಲಸವನ್ನು ಮಾಡ್ತಾ ಅಂತ ಒಂದು ಸುದ್ದಿ ಹರಿಸ್ತಾ ಇದ್ದಾರೆ ಒಂದು ಕಡೆಯಿಂದ ಹರಿದು ಬಿಡ್ತಾ ಇದ್ದಾರೆ ನೋಡಿ ನನ್ನ ಮನೆಯಿಂದ ಅವರೇ ಸಿಕ್ಕಿರುವಂಥದ್ದು ನಾನು ಧರ್ಮಸ್ಥಳ ಗ್ರಾಮ ಪಂಚಾಯತ್ ತೆಗೆದಿರುವಂಥ ಆ ಆರ್ ಟಿ ಒಂದಿಷ್ಟು ಪತ್ರ ಇತ್ತು ಮತ್ತೆ ನಾನು ಬೇರೆ ಈ ಠಾಣೆಗಳಿಂದ ಎಲ್ಲಾ ಪತ್ರ ಇತ್ತು ಅಂದ್ರೆ ಮಿಸ್ಸಿಂಗ್ ಆಗೋದಿ ಅದನ್ನೆಲ್ಲ ತಕೊಂಡೋಗಿದ್ರೆ ಮತ್ತೆ ನಾನೊಂದು ವಿಡಿಯೋ ಮಾಡ್ತಾ ಇದ್ದೆ ಆ ಲೈಟ್ ಮತ್ತೆ ನನ್ನ ಮಗಳ ಮೊಬೈಲ್ ಮೊಬೈಲ್ ತಕೊಂಡು ಉದ್ದೇಶ ಏನಂತ ಹೇಳಿದ್ರೆ ನಾನು ಈ ಹಿಂದೆ ಧರ್ಮಸ್ಥಳ ಗ್ರಾಮದ ವಿಷಯದಲ್ಲಿ ವಿಡಿಯೋ ಮಾಡಿ ವಿಡಿಯೋ ಇತ್ತು ಅದಕ್ಕೋಸ್ಕರ ಅದ್ರಲ್ಲಿ ಏನಾಗಿರ್ಬೋದಂತ ಹಾಕೊಂಡೋಗಿದ್ದಾರೆ ನನ್ನ ನಾಳೆ ದಿನ ನಾಲ್ಕು ಮೂರು ಮೊಬೈಲು ಕೊಟ್ಟು ಯಾವುದನ್ನು ಅದನ್ನು ನಾನು ಡಿಲೀಟ್ ಮಾಡಿಲ್ಲ ಅದು ಅವ್ರಿಗೆ ನೋಡಿದ್ದಾರೆ ಮೊನ್ನೆ ಕೇಳ್ತಾಯಿದ್ರು ನನಗೆ ಇವಾಗ ಇಷ್ಟೊಂದು ಮೆಸೇಜ್ ಅಂತ ಹೌದು ಸರ್ ನಾನು ಯಾವುದೇ ಡಿಲೀಟ್ ಮಾಡಿಲ್ಲ ಡಿಲೀಟ್ ಮಾಡ್ತಾ ಅಂದರೆ ಇವಾಗ ಯಾವುದೇ ಮೆಸೇಜ್ ಇರ್ತಿಲ್ಲ ನಾನು ಡಿಲೀಟ್ ಮಾಡುವಂಥ ತಪ್ಪು ಕೆಲಸನೂ ಮಾಡಿಲ್ಲ ನಾನು ಅವತ್ತು ಇವತ್ತು ಹೇಳ್ತಾ ಇದ್ದೀನಿ ನಮ್ಮ ಹೋರಾಟ ಅತ್ಯಾಚಾರಿಗಳ ಕೊಲೆಗಡ್ಕರ ದೇಶದ್ರೋಹಿಕೆ ಮಾಡುವ ಅದು ಅಲ್ಲ ಭೂಗಬಳಿಕೆ ಮಾಡುವ ಅಂಥವರ ವಿರುದ್ಧ ನಮ್ಮ ಹೋರಾಟ ಇರುವಂಥದ್ದು ಯಾವುದೇ ಕಾರಣಕ್ಕೂ ದೇವಸ್ಥಾನ ವಿರುದ್ಧ ಅಲ್ಲ ಆ ದೇವಸ್ಥಾನ ನಾವೇನು ತಗೊಂಡೋಗ್ಲಿಕ್ಕಿಲ್ಲ ಏನ ಗ್ರಾಮದಲ್ಲಿ ಎಷ್ಟೋ ಜನ ಅಮಾಯಕರಿಗೆ ಭಾರತ ಸಂವಿಧಾನದಲ್ಲಿ ಬದುಕಲಿ ಅಕ್ಕಿ ಹಾಕಿಲ್ಲ ಅಂದರೆ ಮಾತಾಡುವ ಸಮೇತ ಇಲ್ಲ ಕೆಲವರಿಗೆ ಹೊಡೆಯುವುದು ಬಡಿಯುವುದು ಇದೆಲ್ಲ ಸರಿಯಾಗಬೇಕು ಸಮಾಜದಲ್ಲಿ ಎಲ್ಲರಿಗೂ ಒಂದೇ ರೀತಿ ಬದುಕು ಹಾಕಿರಬೇಕು ಇದು ಹೋರಾಟ ನಮ್ಮದು ಅದರತ್ತು ದೇವಸ್ಥಾನ ಷಡ್ಯಂತ್ರ ಇದು ಯಾವುದು ಅಲ್ಲ ಅದು ಅಲ್ಲ ನಮ್ಮ ಮಲ್ಲ ಸಂದರ್ಭದಲ್ಲಿ ಒಂದಿಷ್ಟು ಜನರಿಗೆ ಕೇಳ್ತಾಯಿದ್ರು ಇವು ಜಯಂತರು ಷಡ್ಯಂತ್ರ ಮಾಡಿದಾರ ಅಂತ ಇವಾಗೆಲ್ಲರಿಗೂ ಅರ್ಥ ಆಗಿದೆ ಷಡ್ಯಂತ್ರ ಅಲ್ಲ ಸತ್ಯ ಘಟನೆ ಅದು ಆದರೆ ಏನೋ ಆ ಭೀಮ ಬಂದ ಭೀಮ ಬಂದಿರೋದು ಅಲ್ಲಿದ್ದುದೆಲ್ಲ ಸತ್ಯನೇ ಆದರೆ ಯಾವ ರೀತಿಯಲ್ಲಿ ಅವ್ರು ಚೇಂಜ್ ಆದ ಅಂತ ಹೇಳಲಿಕ್ಕೆ ಆಗಲ್ಲ ಯಾವ ರೀತಿಯಲ್ಲಿ ನಾವು ತನಿಖೆ ಮಾಡಿದ್ರೆ ಗೊತ್ತಾಗ್ತಾ ಇಲ್ಲ ಆದರೆ ಸತ್ಯ ಘಟನೆ ಅಂತ ಇವನಿಗೆ ನೋಡ್ತಾ ಇರ್ಬೋದು ಒಂದು ವೀಡಿಯೋ ಇರೋ ವಿಡಿಯೋ ಬರ್ತಾ ನೋಡ್ತಾ ಇರ್ಬೋದು ನಂದು ವೀಡಿಯೋ ಅವನು ಏನು ಎರಡು ವರ್ಷ ಹಿಂದೆ ಬಂದು ಮಹೇಶನ ಮನೆಗೆ ಬಂದು ಎರಡು ಮಾತುಗಳನ್ನ ಹೇಳಿದ್ರೆ ಅದನ್ನು ನೀವು ಆಗ್ತಾ ಇದ್ದಾರೆ ಆದರೆ ಅದು ವಿಷಯ ಸಮೇತ ನನಗೆ ಗೊತ್ತಿರಲಿಲ್ಲ ಅಲ್ಲಿ ಮನೆಗೆ ಬಂದಿರೋದು ಈ ಥರ ವೀಡಿಯೋ ಮಾಡಿರೋದು ಈ ಥರ ಅದರ ಅದ್ಯಾವುದು ವಿಷಯ ನಮಗೆ ಇರಲಿಲ್ಲ ಮಾಹಿತಿನೂ ಅವರು ಬಂದಿದ್ದೊಂದು ಸರಿ ಬಂದರೂ ವೀಡಿಯೋ ಮಾಡಿ ಕಳಿಸ್ ನಮ್ಮ ಹೊರಟ ಸೌಜನ್ಯ ಪರ ನಡೀತಾ ಇತ್ತು ಆದರೆ ಇವನಿಗೆ ಹೇಳ್ಬೇಕಂತ ಇದೆ ಇವನಿಗೆ ಹೇಳ್ತಾ ಇದ್ದಾನೆ ನನಗೆ ಪೊಲೀಸ್ ಕೊಡಬೇಕು ನನಗೆ ಅಷ್ಟು ಇದ್ದರೆ ಮಾತು ನಾನು ಹೇಳೋದು ಇಲ್ಲ ಹೇಳಲ್ಲ ಹೌದು ಇದೆಲ್ಲ ಹೇಳುದು ನನಗೂ ಹೇಳಿದಾನೆ ನನ್ನ ಮನೆಗೆ ಗೊತ್ತಿರೋದಲ್ಲ ಮನೆಗೆ ನನಗೆ ಬರುವಾಗಲೂ ಹೇಳಿದಾನೆ ಆನಂತರ ಅವತ್ತು ಯಾವುದೇ ಜಾ ಜಾಸ್ತಿ ಮಾತಾಡ್ತಾಯಿರಲ್ಲ ಅವಾಗ ಊರ್ತಾಕಿರೋ ವಿಷಯ ಮಾತಾಡೋದು ಎಸ್ ಅದಕ್ಕೆ ಏನೋ ಸಹಕಾರ ಕೊಟ್ಟು ಆ ಸತ್ಯ ಹೊರಗೆ ಬರಲಿ ಅಂತ ಮಾತ್ರ ನಾವು ಮಾಡ್ಲರ್ತು ಯಾವುದೇ ದೇವಸ್ಥಾನ ತ್ಯಜೋದಕ್ಕೆ ನಾವು ಮಾಡಿರೋದಿಲ್ಲ ಇವಾಗ ಅಲ್ಲಿ ಇವಾಗ ಗುಂಡಿ ತೋಟದಲ್ಲಿ ಯಾರೋ ತೆಂಗಿನ ಗಿಡ ನೆಡ್ಲಿಕ್ಕೆ ಅಂತ ಸ್ವಾಮಿ ಇದಕ್ಕಿಂತ ದೊಡ್ಡ ದೊಡ್ಡ ಗಣಿಗಾರಿಕೆ ಮಾಡಿದಾರಲ್ಲ ಸ್ವಾಮಿ ದೇಶ ಕೋಟ್ಯಾನ ಕೋಟಿ ರೂಟ್ ಹೊಡೆದಲ್ಲ ಅದಕ್ಕೆ ಏನು ಅದರ ಅದ್ರ ವಿರುದ್ಧ ಏನಕ್ಕೆ ಮಾತಾಡ್ತಲ್ಲ ಯಾರೋ ಹೋಗಿ ಅಲ್ಲಿ ನೆಡೀರಿ ನೀವು ತೆಂಗಿನ ಗಿಡನ ತೋಟನ ಮಾಡಿ ಸರ್ಕಾರಕ್ಕೆ ಏನೋ ಆದಾಯ ಮಾಡಿ ಮಾಡಿಕೊಡಿ ಇನ್ನು ನೋಡಿದ್ರೆ ಯಾರೋದೊಂದು ಏನೋ ತೆಂಗಿನ ಗಿಡ ನೆಡಬೇಕಂತ ಏನೋ ಕೂತಿದ್ದಾರೆ ಅಂತ ಅಲ್ಲಿ ಸ್ವಲ್ಪ ಅಷ್ಟು ದೊಡ್ಡ ಹೊಂಡ ಆಗಿದೆ ಅಂತ ಅದು ಅರಣ್ಯ ಇಲಾಖೆಯಲ್ಲಿ ಆಗಿದೆ ಸ್ವಾಮಿ ಅದು ಅವ್ರು ಬೇಕಂದ ಮರ ನೆಡ್ತಾರೆ ಅದಕ್ಕೆ ಯಾರು ತಲೆಗಡಿಸ್ಬೇಡಿ ಈ ಮೂಲಕ ಹೇಳಿದ್ರೆ ನಮ್ಮ ಜನತೆಗೆ ನಮಗೆ ಯಾವುದೇ ರೀತಿಯ ಎಸ್ ಐ ಟಿರೋ ತೊಂದರೆ ಆಗಿಲ್ಲ ನಾವು ನಮ್ಮಷ್ಟೀವಿ ಅವರು ನಮ್ಮ ಎಲ್ಲ ಪ್ರತಿಯೊಬ್ಬರನ್ನು ಕರೀತಾ ಇದ್ದಾರೆ ತನಿಖೆ ಪ್ರತಿಯೊಬ್ಬರು ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಒಂದು ವಿಳಂಬ ಮಾಡೋದಿಲ್ಲ ನಾಳೆ ಬರಲಿಕ್ಕೆ ನಾಳೆ ಬರ್ತೀವಿ ಇವತ್ತು ಬರ್ತೀ ಇದು ಯಾವುದೂ ಇಲ್ಲ ಇವಾಗ ಎರಡು ಕಡೆಯಿಂದಲೂ ತನಿಖೆ ಆಗ್ತಾ ಇದೆ ಅದು ಎಷ್ಟು ಜನ ಇದ್ದಾರೆ ನಮಗೆ ಗೊತ್ತಿಲ್ಲ ಅದರಲ್ಲಿ ಹೇಳುವಷ್ಟು ಜನ ಆದರೆ ಎಷ್ಟೋ ಜನ ಯಾವುದೋ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ ಇವತ್ತೆಲ್ಲ ನಾಳೆ ಸತ್ಯ ಹೊರ ಹೊರಗೆ ಬಂದೇ ಬರುತ್ತೆ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಎಸ್ ಐ ಟಿ ರಚನೆ ಮಾಡಿದರೆ ಹೊರಗೆ ಬರಬೇಕು ಎಂಬ ಚಿಂತೆಯನ್ನು ಅವರೇನ ಅವರ ಅನುಗ್ರಹದಿಂದ ಈ ಅಧಿಕಾರಿಯವರ ಎಸ್ ಟಿ ರಚನೆ ಮಾಡಿದರೆ ಹೊರಗೆ ಬಂದೇ ಬರುತ್ತೆ ಅಲ್ಲಿ ಅಧಿಕಾರಿಯವರು ಆ ಮಂಜಿನ ಸಮಯ ಅನ್ನದ ಮೇಲೆ ಒಂದು ನಂಬಿಕೆ ಇದೆ ಎಲ್ಲರಿಗೂ ಅದರಿಂದ ಅವರು ಅದರ ಮೇಲೆ ಆದರೂ ಸತ್ಯವರು ತಂದು ಹೋಗೋ ಕೆಲಸ ಮಾಡ್ತಾಯಿದ್ದಾರೆ ಮಾಡ್ತಾರೆ ಅಂತ ನಂಗೆ ಗೊತ್ತು ನಾವು ತಪ್ಪು ಮಾಡಿ ನಮಗೆ ಶಿಕ್ಷೆ ಆಗಲಿ ಅಲ್ಲ ಇನ್ನು ಯಾರಾದರೂ ಈ ಕ ಯಾವ ನಾವು ಹೇಳ್ತಾ ಕೆಲಸ ತಪ್ಪು ತಪ್ಪಿಸ್ತಾರೆ ಅವ್ರ ಶಿಕ್ಷೆ ಆಗಲೇಬೇಕು ಇದು ನಮ್ಮ ಉದ್ದೇಶ ಅದೊರತು ಮತ್ತೊಮ್ಮೆ ಹೇಳ್ತೀವಿ ನಾವು ದೇವಸ್ಥಾನ ವಿರುದ್ಧ ಅಲ್ಲ ಆ ದೇವರೇ ನಮ್ಮನ್ನು ಇಳಿಸಿ ಈ ಕೆಲಸವನ್ನು ಮಾಡ್ತಾ ಇರೋದು ಪ್ರತಿಯೊಬ್ಬರ ಸಹಕಾರ ಇರಲಿ ಯಾವುದೇ ಸುಳ್ಳು ಸುದ್ದಿ ಸುದ್ದಿಯನ್ನು ಹಂಚಬೇಡಿ ಕೇಳಬೇ ಕೇಳಬೇಡಿ ಈ ನಮ್ಮ ಹೋರಾಟವನ್ನು ಏನಂತ ಏನಂತೇಳಿ ತೇಜವಾದ ಮಾಡೋ ಕೆಲಸ ಅಂದರೆ ಅವ್ರನ್ನ ಬದಿಯುತ್ತ ಕೆಲಸ ಮಾಡಬೇಡಿ ನೀವು ನಾವು ಸತ್ಯಪರ ನ್ಯಾಯಪರವಾಗಿ ಹೋರಾಟ ಮಾಡ್ತಾ ಇರೋದು ಧರ್ಮ ಉಳಿಬೇಕು ಆ ಧರ್ಮ ನಾಶ ಆಗಲೇಬೇಕು ಅದು ಆಗ್ತಾಯಿದೆ ಇವಾಗ ಇಷ್ಟು ದಿನ ಅಧರ್ಮ ಅಲ್ಲಿ ಯಾರಿದ್ರು ಅವ್ರ ಧರ್ಮದ ಕಡೆ ಬರ್ತಾ ಇದ್ದಾರೆ ಆ ಕೆಲಸವನ್ನು ನಾವು ಹಿಂದಿ ತನಕ ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ಜನತೆಗೆ